ಅದನ್ ಬಿಡು.
ಈ ಊರಲ್ಲಿ ಥಿಯೇಟ್ರ್ ಇದೆಯಾ ಅಣ್ಣ? ಸುದೀಪ್ ದರ್ಶನ್ ಸಿನಿಮಾ ನೋಡೋ ಥರ?
ಈ ಊರಲ್ಲಿ ಅರ್ಧ ಜನ ಕಣ್ಣವ್ರು ಸತ್ತಿರೋದೇ ಗೊತ್ತಿಲ್ಲ,
ಅಂದರೆ ಮಿಕ್ಕಿದ ಜನಕ್ಕೆ?
ವಿಷ್ಣು ಅವ್ರು ಸತ್ತಿರೋದು ಗೊತ್ತಿಲ್ಲ.
ಅಯ್ಯೋ. ಹ್ಞೂ ಏನಣ್ಣ ಅವರು ಕೋಟ್ರಸ್ ಅಂತಂದರು?
ಸರಿಯಾಗಿ ಹೇಳಿದ್ದಾರೆ. ಇಲ್ಲೊಂದು ಕ್ವಾರ್ಟರ್ ಇದೆ, ನೀನು ಹೋಗಿ ಒಂದು ಕ್ವಾರ್ಟರ್ ತಂದ್ಬಿಟ್ರೆ ಎರಡು ಸೇರಿಸಿದ್ರೆ ಇದೇನ ಕ್ವಾರ್ಟರ್ಸು?
ಹಾಂ, ನೀವೆಲ್ಲ ಬಸ್ ಓಡಿಸ್ಬೇಕಾದ್ರೂ ಹೆಲ್ಮೆಟ್ ಹಾಕೋಬೇಕಣ್ಣ.
ಯಾಕಲೆ?
ಯಾಕಂದರೆ ನಿಮ್ಗಿರೋ ಬುದ್ಧಿಗೆ ನಾಯಿ ನೆಕ್ಬಿಟ್ಟು ಹೋಗ್ಬಿಡುತ್ತೆ.
ಅದು ಸರಿ, ನಮ್ಮಿಬ್ಬರಲ್ಲಿ ಯಾರಿಗಾದ್ರೂ ಒಬ್ಬರಿಗಾದ್ರೂ ಬುದ್ಧಿ ಇರ್ಬೇಕಲ್ವಾ?
ಬುದ್ಧಿ ವಿಷಯ ಬಿಡಿ, ಏನಿದು ಫೋನಲ್ಲಿ ಟವರೇ ಸಿಗ್ತಾ ಇಲ್ಲ?
ಎಲ್ಲಿ ಕೊಡು. ಈ ಫೋನ್ಗೆ ಈ ಊರಲ್ಲಿ ಒಂದು ಸಿಂಗಲ್ ಟಿನ್ನು ಸಿಗಲ್ಲ. ಒಂದು ಕೆಲಸ ಮಾಡು, ಈ ಆನೆ ಹುಲಿ ಬಂತು ಅಂದ್ರೆ ಫೋಟೋ ಹಿಡ್ದು ಅದನ್ನ ಮನೇಲಿ ತಾಕೋ.
ಹ್ಞೂ ಹ್ಞೂ ಆನೆ ಹುಲಿ ಎಲ್ಲ ಬರುತ್ತಾ? ಹುಲಿ ಬಂದರೆ ನಾವೇನಣ್ಣ ಮಾಡೋದು?
ನಾವೇನು ಮಾಡೋದು ಬೇಡ, ಅದೇ ಮಾಡ್ಬಿಟ್ಟು ಬೀಡ ತಿನ್ಬಿಟ್ಟು ಹೋಗ್ಬಿಡುತ್ತೆ.
ಅಂದರೆ ಹೆಂಗಣ್ಣ ನಮ್ಮ ಅಮ್ಮನ ಹತ್ರ ಮಾತಾಡೋದು?
ಅದಕ್ಕೆ ನೀನು ದೇವ್ರ ಹತ್ರನೇ ಹೋಗ್ಬೇಕು.
ಏನದು?
ಏನು ಹಂಗೆ ನೋಡ್ತೀಯಾ? ಇಲ್ಲಿ ಚರ್ಚಲ್ಲಿ ಒಂದು ಫೋನ್ ಇದೆ, ಡ್ಯಾಮಲ್ಲಿ ಒಂದು ಫೋನ್ ಇದೆ. ನೀನು ಫೋನಲ್ಲಿ ಮಾತಾಡಬೇಕು ಅಂದರೆ ಫಾದರ್ ಹತ್ರನೇ ಹೇಳಬೇಕು, ಇಲ್ಲ ಆರಾಮಾಗಿ ಮಾತಾಡಬೇಕು ಅಂದರೆ ನಾಳೆ ಟೌನ್ಗೆ ಹೋಗೇ ಮಾತಾಡಬೇಕು.
ಅಣ್ಣ ಕರಿಯಣ್ಣ, ನಮಸ್ಕಾರ ಅಣ್ಣ.
ಹಾಂ ಹಾಂ
ಬಾರೋ ಬೊಚ್ಬಾಯ್ ನನ್ನ ಮಗನೇ, ಎಣ್ಣೆ ಬಾಟ್ಲು ತೆಗ್ದಾಯ್ತು, ಯಾಕೆ ಇವ್ನು ಇನ್ನೂ ಬಂದಿಲ್ಲ ಅನ್ಕಂಡೆ. ಯಾವಾಗ ಬಾಟ್ಲು ತೆಗಿತಾನೆ ಅಂತ ವಾಸನೆ ಇಟ್ಕೊಂಡು ಬಂದ್ಬಿಡ್ತೀಯನೋ?
ಹೌದಣ್ಣ, ಏನ್ ಮಾಡೋದು, ನಿನ್ನ ಬ್ರಾಂದಿ ವಾಸನೆ ಬಾ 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 ಅಂತ ಕರಿತಾ ಇರತ್ತೆ.
ಊರ್ನವ್ರನ್ನೆಲ್ಲ ಕರೆದ್ರೆ ಹಂದಿ ಥರ ನೀನು ಬಂದಿದ್ಯಲ್ಲೋ.
ಏನಣ್ಣ, ಮೊದ್ಲೆಲ್ಲ ಮರ್ಯಾದೆ ಇಲ್ಲದೆ ಬೈತಾ ಇದ್ರಿ, ಇವಾಗ ಮರ್ಯಾದೆ ಕೊಟ್ಟು ಬೈತಾ ಇದ್ದೀರಾ ಅಣ್ಣ. ಯಾವ್ದಾದ್ರೂ ಒಂದ್ ಒಳ್ಳೆ ಕೆಲಸ ಮಾಡೋಕ್ಕೂ ಮುಂಚೆ ಒಂದ್ ಗ್ಲಾಸ್ ಬ್ರಾಂದಿ ಕುಡಿಬೇಕಂತ ನಮ್ಮಪ್ಪ ಹೇಳಿದಾರಣ್ಣ.
ಹ್ಮ್ ಬ್ರಾಂದಿ ಕುಡಿಯೋದೇ ಒಂದು ಒಳ್ಳೆ ಕೆಲಸ, ಅದನ್ನ ಯಾವ ನಾಯಿಗೂ ಕೊಡ್ಬೇಡ ಅಂತ ನಮ್ಮಪ್ಪ ಹೇಳವ್ರೆ.
ಹ್ಮ್ ಕೇಳಿದ್ರು ಕೊಡ್ಲಿಲ್ಲ ಅಂದ್ರೆ ಕಿತ್ಕೊಂಡ್ ಕುಡಿಬೇಕು ಅಂತ ನಮ್ ದೊಡ್ಡಪ್ಪ ಹೇಳಿದಾರಣ್ಣ.
ಹ್ಮ್
ಹ್ಮ್
ಸರಿ ಬಿಡು, ನಾನು ಕೊಡಬೇಕು ಅಂತ ಅನ್ಕೊಂಡಿದ್ದೆ.
ಅಣ್ಣ, ಯಾರಿದು ಹೊಸ ಟಿಕೆಟಾ?
ಹ್ಮ್
ಯೋ, ಟಿಕೆಟ್ ಗಿಕೆಟ್ ಅಂದರೆ ಬಾಯ್ ಹೊಡೆದಾಕ್ಬಿಡ್ತೀನಿ. ನಾನು ಹೊಸ್ದಾಗಿ ಬಂದಿರೋ ಕಂಡಕ್ಟ್ರು.
ಅದೇ ತಾನೇ ತಮ್ಮ ನಾನು ಹೇಳಿದ್ದು, ಅದಕ್ಕೆ ಕೋಪ ಮಾಡ್ಕೋತೀಯ? By the way, I am Tyagi Thippe.
ತ್ಯಾಗಿ ಅಂತಿದ್ದೀರಾ, ನೋಡೋಕ್ಕೆ ಚಿಕ್ಕ ವಯಸ್ಸು ಥರ ಇದೆ.
ಅದೇನಂದ್ರೆ ಯಾವ ಕೆಲ್ಸಕ್ಕೂ ಹೋಗದೆ ಈ ಊರ್ನ ಭದ್ರವಾಗಿ ನೋಡ್ಕೊಳ್ಳೋದ್ರಿಂದ ನನ್ನಷ್ಟಕ್ಕೆ ನಾನೇ ಇಟ್ಕೊಂಡಿರೋಂಥ ಪಟ್ಟಾನೆ ತ್ಯಾಗಿ.
ಅಂದರೆ ನೀವೇ ಇಟ್ಕೊಂಡಿರೋ ಪಟ್ಟ.
ಮತ್ತೆ super star, mega star, golden star ಅಂತ ಅವ್ರವ್ರ ಹೆಸರೆಲ್ಲ ಇಟ್ಕೋತಾ ಇದಾರೆ. ಅದನ್ಯಾರು ಕೇಳ್ಬಿಡಿ, ನಾನು ಇಟ್ಕೊಂಡ್ರೆ ಮಾತ್ರ ಕೇಳಿ.
ಅದ್ರ ಬದಲು ನೀನು ಚಾಲೆಂಜಿಂಗ್ ಸ್ಟಾರ್ ಅಂತ ಇಟ್ಕೊಳ.
ಏನ
ಲೇ, ನೀನು ಬಾಂಡ್ಲಿ ತಲೆ ಇಟ್ಕೊಂಡು ಇಷ್ಟೊಂದೆಲ್ಲ ಮಾತಾಡ್ತೀಯನೋ?
ಸರಿ ಸರಿ. ಅಯ್ಯೋ, ನಿನ್ನ ಹತ್ರ ಮಾತಾಡಕ್ ಬರ್ತೀನಲ್ಲ, ಬಾಯ್ ಬಾಯ್ ಬಾಯ್. ಒಂದು ಕಟ್ಟಿಂಗೋಸ್ಕರ ಇಷ್ಟೆಲ್ಲ ಬಯಸ್ಕೋಬೇಕಾ? ಛೀ, ಕರ್ಮ ನಮ್ದು.
ಆ?
ಲತಮ್ಮ, ಆ ರೂಮ್ ಲೈಟ್ ಆಫ್ ಮಾಡ್ಬಿಟ್ಟು ಕರಿಯನ್ಗೆ ಊಟ ತಗೊಮ್ಮ.
ಹ್ಮ್. ಹೌದಪ್ಪ, ಈಗಲೇ ಲೇಟ್ ಆಯ್ತು, ಬೇಗ ಹೋಗ್ಕೊಡೋಣಪ್ಪ.
ಹುಷಾರು ಹುಷಾರಾಗಿ ತಗೋ.
ಹಾಂ. ಹ್ಞೂ
ಹ್ಞೂ ನಡಿಯಮ್ಮ.
ಹ್ಞೂ.
ಏನ್ಲೇ, ಮೈಗೆ ಹುಷಾರಿಲ್ವಾ ಏನೋ?
ನಮ್ಮ ಅಮ್ಮನಿಂದ ದೂರ ಇರೋದು ಇದೇ ಮೊದಲನೇ ಸಲ, ಅದಕ್ಕೆ ಒಂಥರ ಆಗ್ತಿದೆ ಅಣ್ಣ.
ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ ಬಿಡೋ.
ಅಪ್ಪ ಕರಿಯ,
ಮಾಸ್ಟರ್, ನೀವ್ ಯಾಕೆ ಈ ಕತ್ಲಲ್ಲಿ ಇಲ್ಲಿಗೆ ಬರಕ್ ಹೋದ್ರೆ? ನಾವೇ ಅಲ್ಲಿಗೆ ಬಂದು ಊಟ ಮಾಡ್ತಿದ್ವಲ್ಲ.
ಅದೇನಿಲ್ಲಪ್ಪ, ಪಾಂಡ್ಯ ಮಗಳಿಗೆ ಶ್ರೀಮಂತ ಮಾಡ್ತಾ ಇದ್ದಾರೆ, ಅದಕ್ಕೆ ಬೇಗ ಮುಚ್ಚಿದೆ.
ಓಹೋ,
ಇವರೇನಾ ಹೊಸ್ದಾಗಿ ಬಂದಿರೋ ಕಂಡಕ್ಟ್ರು?
ಹೌದು ಹೌದು,
ಹಾಂ,
ಅಣ್ಣನ್ ಸಾರು ಅಂಗಡಿಗೆ ಬಂದಾಗ ಹೇಳಿದ್ರು.
ನಿಮ್ಮ ಹೆಸರು?
ಹೆಸರು Chubbaiah, ಹೆಣ್ಮಕ್ಳು ಕೇಳಿದ್ರೆ ಸುಬ್ಬಯ್ಯ ಅಂತ ಹೇಳ್ತಾನೆ.
my name is ಸುಮ್ಮನೆ ಇರೋಣ. ಇದ್ಯಾರು ನಿಮ್ಮ ಮಗಳ?
ಇರಿರು, ಹೆಸರು ಲತಾ, ಪ್ಲಸ್ ಟು ಓದ್ತಾವಳೆ, ಸೈನ್ಸ್ ಗ್ರೂಪು.
ಹ್ಞೂ
ಸಾಕನಲ್ಲೇ?
ಅಣ್ಣ ನೀವೇ ಮಾತಾಡ್ತಿದ್ರೆ ನಾನೇನು ಮಾಡೋದು?
ಇಲ್ಲಿ ನೋಡಲೇ, ಅದನ್ನು ನಾನು ಹೇಳಿದ್ರೆ ಮಾಡಬೇಕು, ಯಾಕಂದ್ರೆ ನಾನಿಲ್ಲಿ ಸೀನಿಯರ್ ಸೀನಿಯರ್ ಸೀನಿಯರ್.
ಹ್ಞೂ.
ಕೊಡು ಹೋಗಮ್ಮ, ನಾಳೆ ಊಟ ಮಾತ್ರ ಕಳಿಸಿ.
ಬರ್ತೀನಪ್ಪ. ಹ್ಞೂ ನಡಿಯಮ್ಮ.
ಹಾಂ.
ಇದು ಇವಳ ಮಗಳೇನಾ?
ಲೇ, ಊರಲ್ಲಿ ಬೆಳ್ಳಗಿರೋಳು ಅವಳೊಬ್ಳೆ, ಅವಳನ್ನು ನೀನೇ ಹಾಕೊಳಕ್ ನೋಡ್ತೀಯಾ?
ಏಯ್ ಚುಬ್ಬು, ಬೆಳಕು ಕರಿತೀವಿ ಎದ್ದಳ.
ಅಮ್ಮ, ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೋತೀನಮ್ಮ.
ಅಮ್ಮನ ಬಿಟ್ರೆ ಕೈ ಚೀಪ್ಕೊಂಡು ಮಲ್ಕೊಳ್ಳೋ ಥರ ಇದೆಯಾ? ಎದ್ದೇಳಲೇ.
ಇನ್ನೂ ಬೆಳಗ್ಗೆನೇ ಆಗಿಲ್ಲ.
ಎಲ್ಲರೂ ಎದ್ದೇಳಕ್ ಮುಂಚೆ ಹೊರಗಡೆ ಹೋಗಿ ಬರೋಣ ಬಾ.
ಇವನ್ಗೇನು ಹುಚ್ಚ, ಇನ್ನೂ ಬೆಳಗ್ಗೆ ಆಗಿಲ್ಲ. ಈ ಚಳಿಲಿ ಬೆಳಿಗ್ಗೆನೆ ಒಳ್ಳೆ ಪ್ರಾಣ ತೆಗಿತಾವನೆ.
ಅಲ್ಲ, ಯಾಕಮ್ಮ ಟೀ ಕೊಡೋದ್ರೆ ಹಿಂಗಾಡ್ತಿದ್ಯಾ?
ಅಯ್ಯೋ ಬಿಡಿ ನನ್ನ.
ಬ್ರಷು ಪೇಸ್ಟು ಜಾಸ್ತಿ ಹೇಳಿದ್ರೆ ನಾವ್ ಹೆಂಗ್ ತಗೊಳ್ಳೋದು? ಒಬ್ಬ ಡ್ರೈವರ್ ಫೀಲಿಂಗ್ನ ನೀನು ಅರ್ಥನೇ ಮಾಡ್ಕೊಳ್ತಿಲ್ವಲ್ಲ.
ಅಯ್ಯೋ ಅಯ್ಯೋ, ಅಪ್ಪ ಬಂದ್ಬಿಡ್ತಾರೆ.
ಹೌದು, ಅವ್ರು ಓಡ್ ಬಂದ್ರೆ ಒಂದು ವಾರ ಆಗುತ್ತೆ ಬಿಡು, ನೋಡ್ಕೊಳ್ಳೋಣ.
ನಾನು ಬೇಗ ಬರ್ತೀನಲ್ಲ, ಅರ್ಥ ಆಯ್ತು.
ಬಿಡಿ.
ಗೊತ್ತಾಯ್ತಲ್ಲ, ಹೋಗಲೇ.
ಏನಣ್ಣ, ಬೆಳಿಗ್ಗೆನೆ ಅಲ್ಲೂಸ್ದೆಲ್ಲ ಟೀ ಕುಡಿಯೋ ಥರ ಇದೆ.
ಇದು ಟೀ ಅಲ್ಲಲೇ, ಹಾರ್ಲಿಕ್ಸು. ಕಲ್ಸೋ ಟೈಮಲ್ಲಿ ಯಾಕೋ ಬಂದು ಹಾಳು ಮಾಡ್ತೀಯಾ? ಯಾಕೋ ನಗ್ತಿದ್ಯಾ?
ಇಲ್ಲ, ನೀವು ಹಾರ್ಲಿಕ್ಸ್ ಕುಡಿಯೋ ವಿಷಯ ಅವ್ರ ಅಪ್ಪನೂ ಗೊತ್ತಾಗಿದ್ರೆ ಏನಾಗುತ್ತೆ ಅಂತ ನೆನ್ಸ್ಕೊಂಡೆ, ಅದಕ್ಕೆ ನಗು ಬಂತು ನಗು.
ಹೋಗಲೇ, ಹೊಸ್ದಾಗಿ ಬಂದಿರೋ ನೀನು, ನೀನು ಹೇಳಿದ್ರೆ ಅವ್ರು ನಂಬ್ತಾರೆ ಅನ್ಕೊಂಡಿದ್ಯಾ?
ಇವ್ರು ನಂಬೋದಿಲ್ಲ, ಆದರೆ ನೀವು ರೇಡಿಯೇಟ್ರಿಗೆ ನೀರು ಹಾಕೋದು, ನೀವು ನೀರು ಹಾಕಿ ಗಾಡಿ ಓಡಿಸೋದು, ನಮ್ಮ ಮ್ಯಾನೇಜರ್ ಹತ್ರ ಹೇಳಿದ್ರೆ ಅವ್ರು ನಂಬ್ತಾರಲ್ಲ.
ಲೇ, ನೀನು ಕಂಡಕ್ಟರ್ ಕೆಲ್ಸಕ್ಕೆ ಬಂದಿದ್ಯಾ, ಚೆಕಿಂಗ್ ಇನ್ಸ್ಪೆಕ್ಟರ್ ಕೆಲ್ಸಕ್ಕೆ ಬಂದಿದ್ಯಾ?
ಅಮ್ಮ ಅಮ್ಮ
ನನ್ನೇ ಸರಿಯಾಗಿ ಕೆಲಸ ಮಾಡೋ ಅಂತಿದ್ಯಾ?
ಆ ಆ ಆ
ಇಲ್ಲಿ ಬಾ ಅಮ್ಮ, ಇದು ಸ್ವಲ್ಪ ಎತ್ಕೊಂಡು ಹೋಗು.
ನಿಮ್ಮ ಹಾರ್ಲಿಕ್ಸ್ ಮ್ಯಾಟ್ರ್ ಅವ್ರ ಅಪ್ಪನ ಹತ್ರ ಹೇಳ.
ಹಾಳು ಮಾಡ್ಬಿಟ್ಟು ಯಾಕೋ ಹಿಂಗೆ ಮಾಡ್ತಿದ್ಯಾ?
ಇಬ್ರು ಏನು ಮಾತಾಡ್ತಿದ್ದೀರಾ?
ಇಲ್ಲ ಇಲ್ಲ, ಕಲ್ಸ್ಕೊಂಡ್ ಕುಡಿಯೋಣವಾ ಇಲ್ಲ ಹಾರ್ಲಿಕ್ಸ್ನ ಹಂಗೆ ತಿನ್ನೋಣ ಅಂತ ಮಾತಾಡ್ತಿದ್ವಿ.
ಓಹೋ, ಆ
ಹೌದು ಹೌದು.
ಪರಮೇಶಣ್ಣ, ಹಾಲು ಇವತ್ತು ಸ್ವಲ್ಪ ಕಡಿಮೆ ಇದೆ, ಹಸುಗೆ ಹುಷಾರಿಲ್ಲ.
ಹಾಂ ಹಾಂ, ಅದೇನಿಲ್ಲಪ್ಪ, ಗಂಡ ಹಸ ಹತ್ರ ಸೇರೋ ಸಮಯ ಬಂದಿರತ್ತೆ, ಅದಕ್ಕೆ ಹಾಲು ಕಡಿಮೆ ಆಗಿದೆ. ಸರಿ ಸರಿ ಸರಿ.
ಸಾಯಂಕಾಲ ಮತ್ತೆ ಬೇಕಾದ್ರೆ ತಂದ್ಕೊಡ್ತೀನಿ.
ನೋಡಿದ್ಯಲ್ಲ, ಅದಕ್ಕೆ ಅಷ್ಟೊಂದು ಫೀಲಿಂಗ್ಸ್ ಇರುತ್ತೆ. ನನ್ನ ಫೀಲಿಂಗ್ಸೇ ಅರ್ಥ ಮಾಡ್ಕೊಂತಿಲ್ಲ.
ಏನು ಹೊಸ ಕಂಡಕ್ಟ್ರೆ, ಊರೆಲ್ಲ ಇಷ್ಟ ಆಯ್ತಾ?
ಹಾಂ,
ಏನು ಇವ್ರಿಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ವರ್ಲ್ಡ್ ಮ್ಯಾಪಿಂದ ಎತ್ಬಿಡ್ತಾರಾ? ಲೇ, ಇನ್ನೂ ಲೇಟ್ ಮಾಡಿದ್ರೆ ಅಲ್ಲಿ ಬರೋದು ಇಲ್ಲೇ ಬಂದ್ಬಿಡುತ್ತೆ.
ಹುಷಾರಣ, ಆನೆ ಬಂದು ತುಳಿದ್ಬಿಟ್ಟಾತು.
ಆನೆ ತುಳ್ದಾಕುತ್ತಾ?
ನಾವು ಹಾಕಾದ್ಮೇಲೆ ಆನೆ ತುಳಿದ್ರೇನೋ ಗೂನೆ ತುಳಿದ್ರೇನೋ ಎಲ್ಲ ಒಂದೇ ಬಾರ.
ಅಣ್ಣ, ಒಂದು ಟೀ ಕುಡಿ ಅಣ್ಣ.
ಆ ಬಂತು ಬಂತು, ಇನ್ನೇನು ಬಂತು, ಇಲ್ಲೇ ಬಂತು.
ಅಣ್ಣ ನಿಂತ್ಕೊಳ್ಳಿ.
ಆ ಏಯ್, ನೀನ್ ಯಾಕೋ ನನ್ನ ಹಿಂದೆ ಬರ್ತಾ ಇದೀಯಾ? ನೀನ್ ಬೇರೆ ಎಲ್ಲಾದ್ರೂ ಹೋಗಿ ನಿನ್ ಮ್ಯಾಟ್ರಿಗೆ ಜಾಗ ನೋಡ್ಕೊಳ್ಳೋ.
ಮ್ಯಾಟ್ರಾ? ಇಲ್ಲಿ ಮ್ಯಾಟ್ರ್ ಇದೆಯಣ್ಣ?
ನೀನ್ ನನಗಿಂತ ಭಯಂಕರವಾಗಿದ್ಯಾ ಕಣಲೆ. ಇದಕ್ಕೇನೆ ಬೆಳಗ್ಗೆನೆ ಎದ್ದು ನಾವಿಲ್ಲಿಗೆ ಬಂದಿರೋದು, ಗೊತ್ತಾಯ್ತಾ?
ಅಂದ್ರೆ ಟಾಯ್ಲೆಟ್
ಕೇಳ್ತೀಯೋ ಕೇಳ್ತೀಯಾ? ಇಲ್ಲಿ ಇದೇ ಟಾಯ್ಲೆಟು. ಇಷ್ಟು ದೊಡ್ಡ ಟಾಯ್ಲೆಟ್ನ ಎಲ್ಲಾದ್ರೂ ನೋಡಿದ್ಯಾ ನೀನು?
ಅಣ್ಣ, ಮತ್ತೆ ನೀರು?
ಹೋಗೋ ಸುಬ್ಬಯ್ಯ, ಅಲ್ಲಿ ನೋಡಲೇ, ಅಲ್ಲಿ ನೀರಿದೆ ಅಲ್ವಾ? ಅದು ಸಾಕಾಗಲ್ವಾ?
ಅಯ್ಯಯ್ಯೋ
ಏ, ಯಾಕೋ ಹಿಂದಿ ಮಾತಾಡ್ತಿದ್ಯಾ?
ಅಣ್ಣ, ನಾನೇನು ಹಿಂದಿ ಮಾತಾಡಿಲ್ಲ, ನಾನು ಕಷ್ಟ ಯೋಚನೆ ಮಾಡಿದೆ.
ಇಲ್ಲಿ ನೋಡಲೇ, ಕಷ್ಟ ನೆನ್ಸ್ಕೊಂಡ್ರೆ ಕಕ್ಕಾಗೂ ಹೋಗಕ್ಕಾಗಲ್ಲ. ಸುಮ್ಮನೆ ಇಲ್ಲಿ ನಿಂತ್ಕೊಬಿಡ, ಆ ಕಡೆ ಹೋಗಪ್ಪ. ಉಡ್ದಾಗಿಂದ ಇದೇ ಮೊದಲನೇ ಸಾರಿ ಹೊರಗಡೆ ಹೋಗ್ತಿರೋ ಒಂಥರ ಆಡ್ತಾವನೆ.
ಆ ಅಯ್ಯೋ, ಏನು ಬರ್ತಿದೆ ಅಂತ ಗೊತ್ತಾಗ್ತಿಲ್ವಲ್ಲ, ಮುಂದೆನಾ ಹಿಂದೆನಾ?
ಏಯ್, ಪಂತಿನೇನೋ ಇದು? ಪಕ್ಕದಲ್ಲೇ ಬಂದು ಕುತ್ಕೊಳ್ತೀಯಾ? ಆ ಕಡೆ ಹೋಗ.
ಎಲ್ಲ ಜಾಗ ಒಂದೇ ಥರ ಇದೆ, ಇಲ್ಲೇ ಕೂತ್ಕೊಳ್ಳೋಣ. ಗಾಳಿ ಕುಡಿಯೋಣ ಅಂತ ಬಂದೆ, ನೀವ್ ಅನ್ಕೊಂಡಿರೋ ಥರ ಏನೂ ಇಲ್ಲ.
ಅಯ್ಯೋ,
ಒಳ್ಳೆ ಗಾಳಿ, ಒಳ್ಳೆ ಕ್ಲೈಮೇಟ್.
ಹೌದೌದು, ನಾನ್ ನೋಡ್ದೆ ನಾನ್ ನೋಡ್ದೆ.
ನೋಡ್ಬಿಟ್ರಾ? ಛೇ ಛೇ, ನೋಡಿರಲ್ಲ. ಈಗೇನು ಮಾಡೋದು? ಸರಿ, ಒಂದಿನ ಮಾಡಿಲ್ಲ ಅಂದ್ರೆ ಏನಾಗಲ್ಲ, ಊರಿಗೆ ಹೋಗಿ ನೋಡ್ಕೊಳ್ಳೋಣ.
ಸ್ನಾನ ಮಾಡ್ಬಿಡೋಣ. ಅಯ್ಯೋ ಬೇಡ ಬೇಡ, ಏನಿಷ್ಟು ತಣ್ಣಗಿದೆ, ಬರೀ ಮುಖ ಮಾತ್ರ ತೊಳ್ಕೊತೀನಿ.
ಹ್ಮ್
ನಮಸ್ಕಾರ ಸರ್.
ಏನ ಕರಿಯ ಹೊಸಬಾನ?
ಹೌದಾ, ನೆನ್ನೆನೆ ಬಂದವನೇ ಹೊಸ ಕಂಡಕ್ಟ್. ಏನೋ ಕೇಳ್ಬಿಟ್ಟಂಗೆ ಹೋಗ್ತಾ ಇದೆಯಾ?
ನಾನು ಕೇಳ್ತೀನಿ, ನೀವು ಹೇಳಿ.
ಏನಪ್ಪಾ ಸೋಮೆ, ವಿಡಿಯೋ ಮಾಡೋನ್ಗೆ ಡ್ಯಾಮಲ್ಲೇನಪ್ಪ ಕೆಲಸ?
ಎಲ್ಲ ಇದಕ್ಕೇನೆ.
ಹಾ,
ಅವ್ರು ಟೆರರ್ ಅನ್ಸುತ್ತೆ.
ಹ್ಮ್ ಹ್ಮ್ ಅವನು ಮಾತಾಡೋದು ಸ್ವಲ್ಪ ಹಾಗೇನೆ, ಆದ್ರೆ ತುಂಬಾ ಮುಗ್ಧ.
ಹ್ಮ್
ಇಲ್ಲಣ್ಣ, ದಿಢೀರಾಗಿ ನೀರಿಂದ ಬಂದಿದ್ದು ನಾನು ನೋಡಿ ಎದುರ್ಕೊಂಡೇ ಬಿಟ್ಟೆ.
ಅವನಿಗೆ ಈ ಡ್ಯಾಮು ಒಂಥರ ಮನೆ ಇದ್ದ ಹಾಗೆ. ಇವನ ಅಪ್ಪ ಈ ಡ್ಯಾಮ್ಗೆ ಆಪರೇಟರ್ ಆಗಿದ್ರು. ಅವರು ತೀರ್ಕೊಂಡ್ಮೇಲೆ ಇವನೇ ಈ ಡ್ಯಾಮ್ಗೆ ಆಪರೇಟರ್ ಆಗಿದ್ದಾನೆ.
ನೀವೇನು ಚೆಂದ ಕೇಳ್ಕೊಂಬರ್ತಾ ಇದ್ದೀರಾ?
ತೋಟದಲ್ಲಿ ಸ್ವಲ್ಪ ಕೆಲಸ ಐತಪ್ಪ, ಅದನ್ನ ಮುಗಿಸ್ಕೊಂಡು ಹಾಗೆ ಬಂದೆ. ಏನೋ ಕಂಡಕ್ಟರ್ಗೆ ಚಳಿಗೆ ಮೈ ನಡುಗ್ತಾ ಇದೆ ಅನ್ಸುತ್ತೆ.
ಹಂಗೆಲ್ಲ ಏನೂ ಇಲ್ಲ ಅಣ್ಣ, ಇವಾಗ ನೋಡಿ ಡೈ ಹೊಡಿತೀನಿ. ಸ್ನಾನ ಎಲ್ಲ ಊರಲ್ಲೇ.
ಏಯ್ ಸಾಮಿ, ಸಾಮಾನೆಲ್ಲ ಗಟ್ಟಿಯಾಗಿ ಕಟ್ಟು, ಇಲ್ಲ ಅಂದ್ರೆ ಬಿಚ್ಚೋಗ್ತಾವ್ ಕಣಲೇ.
ಏಯ್, ನಿನ್ ಬಸ್ ಬಿದ್ದೋದ್ರು ನನ್ ಸಾಮಾನ್ ಕೆರಡೆ ಬಿಡಲ್ಲ, ಹಂಗ್ ಕಟ್ ತಿನ್ಕೊಣ ನಾನು.
ಏಯ್ ಬಾಂಡ್ಲಿ ತಲೆ ಅವನೇ, ಸುಮ್ನೆ ಯಾಕೆ ವೇಸ್ಟ್ ಆಗಿ ನಿಂತಿದ್ಯಾ? ಮೇಲೋಗಿ ಕಟ್ ಕಟ್ಟೋದಕ್ಕೆ ಅವನ್ಗೆ ಸಹಾಯ ಮಾಡ್ಬೋದಲ್ವಾ?
ಅಣ್ಣ, ನನ್ಗೆ ಬೆವರು ಕಾಯಿಲೆ ಅಂತ ಒಂದಿದೆ ಅಣ್ಣ.
ಹಾ,
ಸಣ್ಣ ಕೆಲಸ ಮಾಡಿದ್ರು ಬುದು ಬುದು ಅಂತ ಬೆವರು ಬರುತ್ತೆ.
ಮತ್ತೆ ನಿನ್ ಮದ್ವೆ ಮಾಡ್ಕೊಳ್ತಾ ಇರೋದೇ ಒಳ್ಳೇದು ಕಣೋ, ಇಲ್ಲ ಅಂದ್ರೆ ಈ ಊರವರೆಲ್ಲ ಗಬಗಬ ಅಂತ ತಿನ್ಕೊಂಡ್ಬಿಡ್ತಾ ಇದ್ರು.
ಯಾಕಣ್ಣ? ಹ್ಮ್ ಹ್ಮ್ ಲೇ, ಅಣ್ಣನ ಅಕೌಂಟಲ್ಲಿ ಟೀ ಹೇಳೋ.
ಹ್ಮ್ ಎಲೈ, ನಿನ್ ತರನೇ ಒಂದ್ ಬಿಟ್ಟಿ ಗಿರಾಕಿ ಬರ್ತಾಯ್ತು ನೋಡು.
ಲೇ, ಈ ಊರಲ್ಲಿ ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಟಿರೋರು ಮಾತ್ರ ಈ ಬಸ್ ಹತ್ತುತ್ತಾರೆ. ಈ ಬಸ್ನ ನನ್ನ ಪ್ರೆಸಿಡೆಂಟ್ ಆದ್ಮೇಲೆ ತಗೊಂಡ್ ಬಂದಿದ್ ಕಣ್ರೋ. ಮರ್ಯಾದೆ ಬಿಟ್ಟವನೆ. ನನ್ ಜೀಪ್ನ ಹತ್ತೋದ್ ಬಿಟ್ಬಿಟ್ಟು ಈ ಬಸ್ ಹತ್ತಿ ಊರ್ನೆಲ್ಲ ಸುತ್ತಾಡ್ಕೊಂಡ್ ಬರ್ತೀರಾ. ಊರಲ್ಲಿ ಕೆಲಸ ಮಾಡ್ತಿದ್ದವ್ರನ್ನೆಲ್ಲ ಈ ಬಸ್ ತಗೊಂಡ್ ಬಂದು ಹಾಳು ಮಾಡ್ಬಿಟ್ರು. ಈ ಊರಿಗೆ ಬಸ್ ಬಂದ್ಮೇಲೆ ಇಡೀ ಊರೇ ಹಾಳಾಗೋಯ್ತು.
ಹೌದೌದು, ಈ ಊರಲ್ಲಿ ನಿಂಗೆ ನಮಸ್ಕಾರ ಮಾಡ್ಕೊಂಡೆ ಕೂತಿರ್ತಾರೆ ಎಲ್ಲಾರು.
ನೀವು ಹಾಕೋದಿಲ್ಲ ಕಣ, ಹೋಗ್ಲಿ ಎಲೆಕ್ಷನ್ ಅಲ್ಲಿ ಓಟ್ ಆದ್ರೂ ಹಾಕ್ತೀರಾ? ಬರೀ ಹದಿನೈದು ಓಟ್ ಹಾಕಿದೀರಾ.
ಅಯ್ಯೋ ಅದನ್ ಬಿಡಿ ಅಣ್ಣ, ಎಲ್ಲಾರು ಕೈ ಕಾಲು ಹಿಡಿದು ನಮ್ ಜೀಪ್ ಹತ್ತೋ ಕಾಲ ಹೋಗಿ ಈಗ ಒಬ್ನು ಕೂಡ ನಮ್ ಜೀಪಿ ಹತ್ತ ಇಲ್ಲ ಅಣ್ಣ.
ಏಯ್, ಅವ್ನ್ ಕೈ ಹಿಡ್ಕೊಂಡೋಗಿ ಜೀಪ್ ಹತ್ತಿಸ್ರೋ.
ಹತ್ಸೋ.
ಯೋ ಜೀಪಲ್ಲಿ ಹತ್ತಯ್ಯ.
ಕೈ ಎತ್ತಪ್ಪ.
ಏಯ್ ಜೀಪಲ್ಲಿ ಹತ್ತೋ ಅಂತ ಇದ್ದೀನಿ.
ಏ ಮರಿ, ಹೇಳ್ತಾ ಇಂತಾನೆ.
ಏಯ್ ಬಾ ಅಂತ ಹೇಳ್ತಾ ಇಲ್ವಾ?
ಏನಣ್ಣ, ಕಣ್ಣು ಮುಂದೆನೇ ಈ ಥರ ಅಕ್ರಮ ನಡೀತಿದೆ, ನೋಡ್ಕೊಂಡು ಸುಮ್ಮನೆ ಇದ್ದೀರಾ?
ನಾನು ತಿರ್ಕೊಳ್ಳೋಣ ಅಂತಂದೆ, ಇವರೇ ಮಾತು ಕೇಳ್ತಾ ಇಲ್ಲ.
ಇದನ್ನ ಹಿಡ್ಕೋಣ ಅಣ್ಣ, ಬಿಡಿ ಅಣ್ಣ.
ಏ ಚುಬ್ಬು ಬ್ಯಾಡಪ್ಪ. ಲೇ ಆಗ್ಲಿಲ್ಲ ಅಂದ್ರೆ ಕರಿಯೋ ದೇವ್ರನ್ನ, ಅವರೇ ಇವನ್ನ ಕಾಪಾಡ್ಬೇಕು.
ಯಾರನ್ನ? ಅಯ್ಯಯ್ಯೋ, ಜಗಳ ನೋಡಿದ್ರೇನೆ ನಾನು ಬೆವ್ರು ತಿನ್ನೋಣ. ಹೌದಣ್ಣ?
ಲೇಯ್ ಮುದ್ಕ ಬೋರಾಗಿ ಮಾತಾಡ್ತೀಯ ನನ್ನ ಹತ್ರ.
ಅಣ್ಣ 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 ಬಿಡಿ ಅಣ್ಣ, ಬಿಡಿ ಅಣ್ಣ, ಪಾಪ ಅಣ್ಣ. ನಾವೆಲ್ಲ ಒಂದೇ ಮೋಟ್ರ್ ಲೈನಲ್ಲಿ ಇದ್ದೀವಿ. ನಮ್ದು ದೊಡ್ಡ ಮೋಟ್ರು, ನಿಮ್ದು ಸ್ವಲ್ಪ ಚಿಕ್ಕ ಮೋಟ್ರು.
ಯೋ ಏನ ಚಿಕ್ಕ ಮೋಟ್ರು ದೊಡ್ಡ ಮೋಟ್ರು?
ಅಣ್ಣ
ಆ ಆವಾಗಲೇ ದೊಡ್ಡದಾಗಿ ಹೀರೋ ಥರ ಹೋದ, ಈಗ ನೋಡಿದ್ರೆ ಅಲ್ಲಿ ಕೇಳ್ಕೊಳ್ತಾವನಲ್ಲಿ.
ಏ
ಅಣ್ಣ, ನಿಮ್ ನನ್ಗೆ ಅಣ್ಣನ ಥರ, ಇವ್ರು ನಮ್ಗೆ ಅಪ್ಪನ ಥರ, ಬಿಡಿ ಅಣ್ಣ.
ಏಯ್ ನೀನ್ ಬೇಕಾದ್ರೆ ಅಪ್ಪ ಅಂತ ಕರಿ, ನನ್ಗೊಬ್ನೇ ಅಪ್ಪ. ಹೋಗ ಕೆಲಸ ನೋಡ್ಕೊಂಡು.
ಏಯ್ ಬಿಡು ಅಂದ್ರೆ ನೀವು ಹತ್ತಿ ದೊಡ್ಡವರು, ಹುಷಾರಾಗತ್ತೆ,
ತಿಂಗಳಿಗೆ ಎರಡು ರಕ್ತ ನೋಡ್ಲಿಲ್ಲ ಅಂದ್ರೆ ನಿದ್ದೆನೆ ಬರಲ್ವಾ?
ಅಪ್ಪ, ಆ ದೇವ್ರಿನ ಚೆನ್ನಾಗಿಟ್ಟಿರ್ಲಪ್ಪ.
ನೋಡ್ಕೊಂಡು ಹತ್ತಿ.
ಏಯ್
ಚರ್ಚೆಲ್ಲ ಕ್ಲೀನ್ ಮಾಡಕ್ಕೆ ಮಾಡ್ದ. ಕೋಪ ಒಳ್ಳೇದಲ್ಲ, ಹೋಗು.
ಅವ್ರ ಬಾಯಲ್ಲಿ ಹೇಳ್ದ, ನನ್ನ ಕೈಲಿ ಹೇಳ್ದೆ, ಹೋಗಲೇ.
ಹೋಗಿ ಎಲ್ಲರೂ ಹೋಗಿ.
ಫಾದರ್, ಅವ್ನ್ ಬೇಗ ಮನೆ ಸೇರ್ಕೊಳಕ್ ಹೇಳಿ.
ಸ್ವಾಮಿ ಹೋಗಪ್ಪ, ಹೋಗ್ ಕೆಲ್ಸ ನೋಡು.
ಅಪ್ಪ, ನೀನು ಮಾತು ಕೇಳಿ ನಾನು ಬೆವರು ಬೆವರುನೇ ಸುಸ್ತಾಗೋಗ್ಬಿಟ್ಟಿದ್ದೀನಿ, ಸ್ವಲ್ಪ ಸುಮ್ಮನೆ ಇರಪ್ಪ.
ಹೊಸ ಕಂಡಕ್ಟರು?
ಹೌದು ಫಾದರ್. Ticket ticket ticket.
ಏನು ಕಡೆ ಬಂದಿಲ್ಲ?
ಟಿಕೆಟ್ ಟಿಕೆಟ್
ರೆಕಮೆಂಡೇಶನ್ ಇದ್ರೆ ಮಾತ್ರ ಬರೋದು.
ಎಷ್ಟು ಕೆಲಸ ಇದೆ ಗೊತ್ತಾ, ಎಷ್ಟೊತ್ತು.
ಪ್ರೀತಿಯ ಫಾದರ್, ಕರ್ತರಿಗೆ ನಮಸ್ತೆ.
ನಮಸ್ತೆ ನಮಸ್ತೆ.
ನಾನಿನ್ನು ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕು.
ಹೋಗೋ ತರ ಮತ್ತೆ ಬಂದ್ರೆ ಚೆನ್ನಾಗಿರುತ್ತೆ.
ಸಂಜೆ ಆರು ಗಂಟೆ ತನಕ ಚೆನ್ನಾಗೇ ಇರುತ್ತೆ. ದೇವ್ರೇ, ಇವನ್ಯಾರು ಕುಡ್ಕೊಂತಾರ ಅವನೇ?
ಲೈ, ಎಲ್ರು ಬಸ್ಸಿಗೆ ಹತ್ತಿದಾರಾ? ಹೋಗ್ಬೋದನಲ್ಲೇ?
ಒಂದ್ ನಿಮಿಷ ಇರಿ, ಕಲ್ಯಾಣಿ ಇನ್ನೂ ಬಂದಿಲ್ಲ.
ಏ ಕಲ್ಯಾಣಿ, ಬೇಗ ಬಾರೆ.
ಬರ್ತಿದೀನಿ.
ಬಾ ಬೇಗ
ಬಾರೆ.
ಬಂದೆ ಬಂದೆ. ಆ ಹೋಗೋಣ.
ಸದ್ಯ ಕಲ್ಯಾಣಿನ ಕಂಬಿ ಕಾಪಾಡ್ಬಿಡ್ತು.
ನೀನ್ ಯಾಕೋ ಏನು ಹಿಡ್ಕೊಳ್ದೆ ಹಂಗೆ ನಿಂತಿದ್ಯಾ? ಕಂಬಿ ಹಿಡ್ಕೊಳ್ಳಲೇ.
ಇಲ್ಲ ಅಣ್ಣ, ದಿಢೀರಂತ ಬಸ್ ಮೂವ್ ಮಾಡಿದ್ರಲ್ಲ ಅದಕ್ಕೆ. ಹೋಗೋಣ ಹೋಗೋಣ, ರೈಟ್. ನೀವೆಲ್ಲ ಹೋಗ್ಬೇಕು?
ಒಂದ್ ಪೀಣ್ಯ.
ಅಲ್ಗಾ? Only twenty six rupees.
Subbaiah, bus stand ಬಂದ್ವಿ.
ಹೌದು, ಬಸ್ ಸ್ಟ್ಯಾಂಡ್ ಬಂತು.
ಹಾಗಾದ್ರೆ ನಾನು ಹೋಗ್ತೀನಿ.
ಹಾ, ಆರಾಮಾಗಿ ಹೋಗ್ಬಿಟ್ಟು ಬನ್ನಿ.
ಐವತ್ತು ರೂಪಾಯಿ ಬಾಕಿ ಕೊಡಿ.
ಏನ್ರಿ, ಒಂದ್ ರೂಪಾಯಿ ತಾನೇ ಕೊಡ್ಬೇಕು?
ಇವಾಗ ನೆನ್ಪಾಯ್ತಾ? ಕೇಳಲಿಲ್ಲ ಅಂದ್ರೆ ಹಾಗೆ ಇಟ್ಕೋತೀರಾ?
ಈ ಕಾಲದಲ್ಲಿ ಭಿಕ್ಷುಕನ್ಗೂ ಒಂದ್ ರೂಪಾಯಿ ಬೇಕಾಗಿಲ್ಲ.
ಆದ್ರೆ ಕಂಡಕ್ಟರ್ ಬೇಕಲ್ಲ, ಇದೇ ಅಭ್ಯಾಸ ಆಗೋಗಿದೆ.
ಹೌದು, ಒಂದ್ ರೂಪಾಯಿಗೆಲ್ಲ ಲೆಕ್ಕ ತೋರಿಸಿ ಒಂದು ದೊಡ್ಡ ಮನೆ ಕಟ್ಕೊಳ್ಳಿ.
ಇಲ್ಲಿ ನೋಡಿ, ಪಂಚಾಯತಿ ಮಾಡಕ್ಕೆ ನಂಗೆ ಟೈಮ್ ಇಲ್ಲ. ನನಗೆ ಆಫೀಸಲ್ಲಿ ಬೋರ್ಡ್ ಮೀಟಿಂಗ್ ಇದೆ.
ಇರ್ರಿ, ಹುಡುಕ್ಬಿಟ್ಟು ಕೊಡ್ತೀನಿ. ಅಯ್ಯೋ, ಒಂದ್ ರೂಪಾಯಿ ಎಲ್ಲೋಯ್ತು ಅಂತ ಗೊತ್ತಾಗ್ತಿಲ್ವೇ?
ಹಲೋ
ರಾಜಾ, ಬಂದ್ಬಿಡು ಬಂದ್ಬಿಡು.
ನೀವು ಹುಡುಕ್ತಾ ಇರಿ, ನಾನು ಹೋಗ್ತೀನಿ.
ಅಯ್ಯೋ ಇರ್ರಿ, ಕೊಡ್ತೀನಿ.
ಅಲ್ಲಿ ಆಫೀಸರ್ಸ್ ಎಲ್ಲ ನನ್ಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ.
ಅಣ್ಣ.
ಏನಲ್ಲೇ ಕಾಸಿನ ಹುಡುಗ ಲವ್ ಅಲ್ಲೇ?
ಇಲ್ಲ ಅಣ್ಣ, ಸ್ವಲ್ಪ ಚಿಲ್ರೆ
ನೋಡ್ಕೊಂಡು, ಇಲ್ಲ ಅಂದ್ರೆ ಈ ಊರ್ನವರು ದೊಡ್ಡದಾಗಿ ಸೀನ್ ಮಾಡ್ಬಿಡ್ತಾರೆ.
ಎಲ್ಲ ಏನು ಇಲ್ಲ ಅಣ್ಣ.
ಸರಿಯಾಗಿ ವಿಸಲ್ನ ಬಾಯಲ್ಲಿಟ್ಟು ಊದದೆ ಕಲ್ತಿಲ್ಲ, ಹಿಡ್ಕೋ.